ಒಂದು ವ್ಯಕ್ತಿಯ ವಿರುದ್ಧವಾಗಿ ನೀವು ನುಡಿಯುವಂತಹ ಋಣಾತ್ಮಕ ಮಾತುಗಳು, ನಕಾರಾತ್ಮಕ ನುಡಿಗಳು ಪ್ರಿಯರೇ, ಆ ವ್ಯಕ್ತಿಗೆ ಶಾಪಗ್ರಸ್ತವಾದ ನುಡಿಗಳಾಗಿರ್ತದೆ. ಸೊ ಮತ್ತೆ ಹೇಳೋದಾದ್ರೆ, ಒಂದು ವ್ಯಕ್ತಿಯ ವಿರುದ್ಧವಾಗಿ ನೀವು ನಕಾರಾತ್ಮಕ ನುಡಿಗಳನ್ನು ನುಡಿಯುವಂತ ಪ್ರತಿ ಬಾರಿಯೂ ಕೂಡ ಆ ವ್ಯಕ್ತಿಗೆ ಆ ವ್ಯಕ್ತಿಯನ್ನ ನೀವು ಶಪಿಸ್ತಾ ಇದ್ದೀನಿ ಎಂಬುದಾಗಿ. ನಾನು ನಿಮ್ಮಲ್ಲಿ ಕೇಳುವಂತ ಪ್ರಶ್ನೆ ಏನಂತಂದ್ರೆ, ನಾವು ನಮ್ಮನ್ನ ಯಥೇಚ್ಛವಾಗಿ ಪ್ರೀತಿಸುವಂತಹ ಪ್ರೀತಿ ಪಾತ್ರ ವಿರುದ್ಧವಾಗಿ ಎಷ್ಟು ಬಾರಿ ಪ್ರಿಯರೇ ನಕಾರಾತ್ಮಕ ಪದಗಳನ್ನು ಮಾತಾಡಿದ್ದೇವೆ? ಉದಾಹರಣೆಗೆ, ಯಾರು ನಮ್ಮನ್ನು ಹೆಚ್ಚಿಗೆ ನೋಯಿಸುವಂಥವ್ರು? ಆ ನೀವು ಯಾರನ್ನ ಹೆಚ್ಚಿಗೆ ಪ್ರೀತಿ ಮಾಡ್ತೀರಿ ಅವರೇ ಹೆಚ್ಚಿಗೆ ನೋಯಿಸುವಂಥವ್ರು, ಕರೆಕ್ಟ್? ಅವರು ಆ ರೀತಿ ನೋಯಿಸುವಂಥ ಸಂದರ್ಭದಲ್ಲಿ ಅಥವಾ ಅವರು ನಿಮ್ಮ ನಿರೀಕ್ಷೆಗಳನ್ನು ಪೂರೈಸದಿರುವಾಗ, ನೀವು ಅಂದ್ಕೊಂಡ ರೀತಿಯಲ್ಲಿ ಅವರು ನಿಮ್ಗೆ ಸಹಾಯ ಮಾಡದಿರುವಾಗ, ನೀವು ಅಂದ್ಕೊಂಡ ರೀತಿಯಲ್ಲಿ ಜೀವಿಸದಿರುವಾಗ, ನೀವು ಅವರು ನಿಮಗೆ ತೃಪ್ತಿಯನ್ನು ತರದಿರುವಂಥ ಸಂದರ್ಭದಲ್ಲಿ ವಿಷಯಗಳೆಲ್ಲವೂ ಕೂಡ ತಪ್ಪಾದಾಗ ಎಷ್ಟು ಸಲ ಪ್ರಿಯರೇ ಆ ಪರಿಸ್ಥಿತಿಯ ಮಧ್ಯದಲ್ಲಿ ನಾವು ಬಾಯಿ ತೆರೆದು ಆ ವ್ಯಕ್ತಿ ವಿರುದ್ಧವಾಗಿ ನಕಾರಾತ್ಮಕದ ಪರ ಪದಗಳನ್ನು ನುಡಿಯುವುದರ ಮೂಲಕ ಆ ವ್ಯಕ್ತಿಯನ್ನು ಶಪಿಸ್ತಾ ಇದ್ದಾವೆ. ಆ ಉದಾಹರಣೆಗೆ ನಿಮ್ಮ ಮಗುವಿನ ಬಗ್ಗೆ, ಅಯ್ಯೋ ನನ್ನ ಮಗು ಓದ್ತಾ ಇಲ್ಲ, ನನ್ನ ಮಗು ಯಾವ ಪ್ರಯೋಜನಕ್ಕೂ ಬರೋದಿಲ್ಲ, ನನ್ನ ಮಗು ದಡ್ಡ, ನನ್ನ ಮಗಳಿಗೆ ಯಾವಾಗಲೂ ಭಯ, ನನ್ನ ಮಕ್ಕಳು ಯಾವಾಗಲೂ ಜಗಳ ಆಡ್ತಾರೆ, ನನ್ನ ಗಂಡ ಸರಿ ಇಲ್ಲ, ನನ್ನ ಗಂಡ ದುಶ್ಚಟದಲ್ಲಿದ್ದಾನೆ, ಅಲ್ಲಿರುವಂತಹ ಸಮಸ್ಯೆಗಳನ್ನೇ ನುಡಿಯೋದ್ರ ಮೂಲಕ ಎಷ್ಟು ಸಲ ಪ್ರಿಯರೇ ನೀವು ಆ ನಕಾರಾತ್ಮಕವಾದ ನುಡಿಗಳನ್ನ ನಿಮ್ಮ ಪ್ರೀತಿ ಪಾತ್ರರಿಗೆ ಅವರ ವಿರುದ್ಧ ಉಪಯೋಗಿಸುವಾಗ ಯೋಚನೆ ಮಾಡಿ, ಆ ಒಂದು ನುಡಿಗಳು ಎಷ್ಟು ಮಟ್ಟಿಗೆ ಅವರ ಶಾಪಗ್ರಸ್ತ ನುಡಿಗಳಾಗಿದೆ. ನೀವು ಕಣ್ಣಾರೆ ಕಾಣುವುದನ್ನು ಬಿತ್ತನೆ ಮಾಡ್ತಾ ಇದ್ದೀರಿ. ಬೈಬಲ್ ಹೇಳ್ತದೆ, ನೀವೇನ್ ಬಾಯ್ತಿ ನುಡಿತೀರಿ, ನುಡಿದಂತೆ ನಿಮ್ಗೆ ಆಗ್ತದೆ. ನನ್ನ ಮಗು ಓದ್ತಾ ಇಲ್ಲ, ಫಲ ಏನ್ ಬರ್ತದೆ? ಓದೋದೇ ಇಲ್ಲ. ಯಾಕೆ? ಜೀವ ಮತ್ತು ಮಾನವ ಶಕ್ತಿ ನಿಮ್ಮ ನಾಲಿಗೆಲಿದೆ. ನೀವು ನುಡಿದಂತೆ ನಿಮ್ಮ ಜೀವನದಲ್ಲಿ ಫಲಗಳು ಉತ್ಪತ್ತಿ ಆಗ್ತದೆ. ನನ್ನ ಮಗು ಮೊಬೈಲ್ ಬಿಡೋದೇ ಇಲ್ಲ, ನನ್ನ ಮಗು ಅದು ಮಾಡ್ತಾ ಇದೆ, ನನ್ನ ಮಗು ಇದು ಮಾಡ್ತಾ ಇದೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅದು ಇದು ನಿಮ್ಮ ಮನಸ್ಸಲ್ಲಿ ನಿಮ್ಮ ಮಗು ನೋಡು ಅದು ಮಾಡ್ತದೆ ಎಂಬುದಾಗಿ ನಿಮ್ಮ ಮನಸ್ಸಲ್ಲಿ ಏನ್ ಹೇಳ್ತಾ ಇದೆಯೋ ಆ ತಕ್ಕಂತೆ ನೀವು ಸಕಾರಾತ್ಮಕವಾಗಿ ಆ ಪರಿಸ್ಥಿತಿ ತಕ್ಕಂತೆ ಸಕಾರಾತ್ಮಕವಾಗಿ ಸಕಾರಾತ್ಮಕವಾಗಿ ನಿಮ್ಮ ಮಗುವಿನ ಭವಿಷ್ಯಕ್ಕೆ ನಕಾರಾತ್ಮಕ ನುಡಿಗಳು ನುಡಿತಾ ಇದ್ದೀರಿ.
ಯಾಕಂದ್ರೆ ಬೈಬಲ್ ಹೇಳ್ತದೆ, ನಿಮ್ಮಲ್ಲಿ ಈ ಲೋಕದಲ್ಲಿ ಇಬ್ಬರು ಒಮ್ಮನಸ್ಸಿನಿಂದ ಏನನ್ನಾದ್ರೂ ಒಟ್ಟಾಗಿ ಸೇರಿ ಬೇಡಿಕೊಂಡ್ರೆ ಪರಲೋಕದಲ್ಲಿರುವ ನಮ್ಮ ತಂದೆ ಅದನ್ನು ನೆರವೇರಿಸ್ತಾರೆ ಎಂಬುದಾಗಿ ಮತ್ತಾಯ ಹದಿನೆಂಟು ಹತ್ತೊಂಬತ್ತು ಹೇಳ್ತದೆ. ಈ ಲೋಕದಲ್ಲಿ ಇಬ್ಬರು ಮನಸ್ಸು ಒಂದೇ ಆದ್ರೆ ನೀವೇನೇ ಬೇಡ್ಕೊಳ್ಳಿ, ಪರಲೋಕದ ನಮ್ಮ ತಂದೆ ಅದನ್ನ ನೆರವೇರಿಸ್ತಾರೆ. ಈಗ ಆ ಸಮಸ್ಯೆ ಅಂದ್ರೆ ಅದು ಇದು ನಿಮ್ಮೊಂದಿಗೆ ಮಾತನಾಡುವಾಗ ನೀವು ಅದಕ್ಕೆ ದೇವರ ವಾಕ್ಯದ ಮೂಲಕ ಮಾತಾಡುವಂತ ಬದಲು ನೀವು ಅದರೊಂದಿಗೆ ಒಪ್ಪಂದ ಮಾಡ್ಕೊಂಡಿದ್ದೀರಿ. ಒಪ್ಪಂದ ಮಾಡಿಕೊಂಡು, ಹೌದು ನನ್ನ ಮಗಳು ಹಿಂಗ್ ಮಾಡ್ತಾ ಇದ್ದಾಳೆ, ಹೌದು ನನ್ನ ಮಗು ಹಂಗ್ ಮಾಡ್ತಾ ಇದೆ, ಹೌದು ನನ್ನ ಪರಿಸ್ಥಿತಿ ಹಿಂಗಿದೆ, ಹೌದು ನನ್ನ ಗಂಡ ಹಿಂಗ್ ಮಾಡ್ತಾ ಇದ್ದಾನೆ, ಅದರೊಂದಿಗೆ ಒಪ್ಪಂದ ಮಾಡಿಕೊಂಡು ನೀವು ಅದನ್ನೇ ಬಾಯಿ ನುಡಿಯೋದ್ರ ಮೂಲಕ ನೀವು ಆ ಸಮಸ್ಯೆ ಬಗ್ಗೆನೆ ಮಾತನಾಡ್ತಾ ಇದ್ದೀರಿ. ಆಗ ನೀವೇನ್ ಮಾಡ್ತಿದ್ದೀರಿ ಗೊತ್ತಾ? ನೀವು ಈಗಾಗಲೇ ಅದು ಇದು ಏನಂತ ನಿಮ್ಮ ಜೊತೆ ಮಾತನಾಡ್ತಾ ಇದೆಯೋ ಅದರೊಂದಿಗೆ ಒಪ್ಪಂದ ಮಾಡ್ಕೊಂಡಿದ್ದೀರಿ. ನೀವು ಮತ್ತು ಅದು ಎರಡು ಒಪ್ಪಂದ ಮಾಡಿಕೊಂಡು ಈಗ ನೀವು ಬಾಯಿ ತೆಗೆದು ನುಡಿಯುವಾಗ ಪ್ರಿಯರೇ, ನಿಮ್ಮ ಜೀವನದಲ್ಲಿ ಅದು ಖಂಡಿತ ಜಾರಿಗೆ ಬರ್ತದೆ, ನೆರವೇರ ನೆರವೇರ್ತದೆ. ಹೇಳೋದು ಅರ್ಥ ಆಗ್ತದೆಯಾ? ಅಮ್ಮನ್ ಟಚ್ ಮಾಡಿ. ಅದಕ್ಕೆ ಪ್ರಿಯರೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ನಾವು ಕಣ್ಣಾರೆ ನೋಡಲಾಗದಂತಹ ಶತ್ರುವನ್ನ ನಾವು ಅನುದಿನ ಕೂಡ ಎದುರಿಸುವಂತ ಮಕ್ಕಳಾಗಿದ್ದೇವೆ. ಆ ಶತ್ರು ತುಂಬಾ ಅಪಾಯಕಾರಿಯಾದಂತ ವ್ಯಕ್ತಿ. ಅವನು ಹೇಗಾದ್ರೂ ಮಾಡಿ ನಿಮ್ಮ ಕಥೆನ ಮುಗಿಸ್ಬೇಕಂತೇಳಿ ನಿಮ್ಮ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಪದೇ ಪದೇ ಒತ್ತಡವನ್ನು ಏರಿ ನಿಮ್ಮ ಬಾಯಿಯಿಂದ ಹೇಗಾದ್ರೂ ಮಾಡಿ ನಕಾರಾತ್ಮಕದ ಪದಗಳು ನುಡಿಯುವಂತೆ ಮಾಡ್ಲಿಕ್ಕಾಗಿ ಅವನು ಸದಾ ಬೆನ್ನಿಂದ ಬಿದ್ದಿರ್ತಾನೆ, ಹಾದಿಗಳನ್ನು ಹುಡುಕ್ತಾ ಇರ್ತಾನೆ. ಸೈತಾನನಿಗೆ ನುಡಿಗಳನ್ನ ಮಾತನಾಡ್ಲಿಕ್ಕಾಗಿ ಅವನಿಗೆ ಇಂಥ ಶಕ್ತಿ ಇಲ್ಲ. ಯಾಕೆ ನಾವಾಗಿದ್ದೇವೆ ಪ್ರಿಯರೇ, ದೇವರ ಸ್ವರೂಪದಲ್ಲಿ ದೇವರ ಸ್ವಂತ ಹೋಲಿಕೆಯಲ್ಲಿ ಸೃಷ್ಟಿಸಲ್ಪಟ್ಟ ಮಕ್ಕಳಾಗಿದ್ದೇವೆ. ದೇವರು ನಮಗೆ ಏನಾದ್ರೂ ವಿಷಯಗಳನ್ನ ಸೃಷ್ಟಿ ಮಾಡ್ಲಿಕ್ಕಾಗಿ, ಇಲ್ಲ ಅಂದ್ರೆ ಯಾವ್ದಾದ್ರು ವಿಷಯಗಳನ್ನ ನಾಶಗೊಳಿಸ್ಲಿಕ್ಕಾಗಿ ಅಂತ ಅಧಿಕಾರವನ್ನ, ಅಂತ ಅಭಿಷೇಕವನ್ನ, ಅಂತ ಶಕ್ತಿ ನಮ್ಮ ನಾಲಿಗೆ ಕೊಟ್ಟಿದ್ದಾರೆ. ನಾವೇನ್ ನುಡಿತೀವಿ ನುಡಿದಂತೆ ನೆರವೇರ್ತದೆ. ಆದ್ರೆ ಈಗ ದುರಾತ್ಮನು ನಮ್ಮ ಭವಿಷ್ಯವನ್ನು ಹಾಳು ಮಾಡ್ಬೇಕಾದ್ರೆ ಅವನು ಯಾವ ಕಾರಣಕ್ಕೂ ಅವನಿಗೆ ಅಂತ ಅಧಿಕಾರ ಮತ್ತು ಶಕ್ತಿನ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಮಗೆ ಕೊಟ್ಟಿರುವಂತ ಅಧಿಕಾರ ನಾವು ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಅವನು ಏನ್ ಮಾಡ್ತಾನೆ ಅಂತಂದ್ರೆ, ಬೇರೆ ನಮ್ಮೊಂದಿಗೆ ಮಾತನಾಡ್ಲಿಕ್ಕಾಗಿ ಯಾರನ್ನಾದ್ರೂ ಅಥವಾ ಯಾವ್ದು ಪರಿಸ್ಥಿತಿನಾದ್ರೂ ಕಳಿಸ್ತಾನೆ. ಯಾವಾಗ ಅದು ಬಂದು ಅಥವಾ ಸಮಸ್ಯೆ ಬಂದು ನಿಮ್ಮ ಜೊತೆ ಮಾತನಾಡ್ತದೋ ಆಗ ನೀವು ಆ ಪರಿಸ್ಥಿತಿಯನ್ನ ಜ ಕಣ್ಣಾರೆ ನೋಡೋದ್ರ ಮೂಲಕ ಅದನ್ನು ಒಳಗಡೆ ಸ್ವೀಕರಿಸ್ಕೊಳ್ತೀರಿ. ನಿಮ್ಮ ಕಣ್ಣುಗಳು ನಿಮ್ಮ ಭವಿಷ್ಯವನ್ನು ನಾಶ ಮಾಡಿಸುವ ನಾಶಪಡಿಸುವಂತಹ ಅಪಾಯಕಾರಿಯಾಗಬಹುದು. ಎಚ್ಚರಿಕೆ ವಹಿಸಿ. ನಿಮ್ಮ ಕಣ್ಣುಗಳು ನಿಮ್ಮನ್ನ ವಿನಾಶದ ಹಂತಕ್ಕೆ ಕೊಂಡೋಗಬಹುದು.
ನಿಮ್ಮ ಕಿವಿಗಳು ಕೂಡ, ನಿಮ್ಮ ಕಿವಿಗಳಿಗೆ ವಿಶ್ವಾಸದ ಫಿಲ್ಟರ್ನ ಹಾಕೊಳ್ದೆ ಹೋದ್ರೆ ನಿಮ್ಮ ಕಿವಿಯಿಂದ ಆಲಿಸುವ ನುಡಿಗಳು ಕೂಡ ಅವ್ರು ಬಂದು ಹೇಳ್ತಾರೆ, ಅಯ್ಯೋ ಸಿಸ್ಟರ್ ನಿನ್ ಪರಿಸ್ಥಿತಿ ಏನ್ ಹಿಂಗಾಯ್ತು, ಅಯ್ಯೋ ಬ್ರದರ್ ನಿಮ್ಗೆ ಏನ್ ಹಿಂಗಾಯ್ತು, ನಿಮ್ಗೆ ಈ ತರ ಸಮಸ್ಯೆ ಇದೆಯಲ್ಲ, ಇರುವಂತದನ್ನೇ ಮಾತಾಡುವಾಗ ನೀವು ಕೂಡ ಹೌದು ಎಂಬುದಾಗಿ ಅವ್ರ ನುಡಿಗಳಿಗೆ ಕಿವಿಗೊಟ್ಟು ನೀವು ಫಿಲ್ಟರ್ ಇಲ್ದಾನೆ ಅದನ್ನ ಯಾವಾಗ ಸ್ವೀಕರಿಸ್ಕೊಳ್ತೀರಿ, ಆಗ ನೀವು ಅದರೊಂದು ಒಪ್ಪಂದ ಮಾಡಿಕೊಂಡು ನೀವು ಅದನ್ನೇ ಬಾಯಿ ನುಡಿಯುವಾಗ ನಿಮ್ಮ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅತಿ ಬೇಗನೆ ಆ ಕಾರ್ಯಗಳು ನಿಮ್ಮ ಜೀವನದಲ್ಲಿ ಜಾರಿಗೆ ಬರ್ತವೆ, ನೆರವೇರ್ತವೆ. ಹ್ಮ್ ನಮ್ಮ ಅನುದಿನ ಜೀವಿತ ಒಂದು ಯುದ್ಧ ಯುದ್ಧ ಇದೆ ಪ್ರಿಯರೇ. ಹೊರಗಿನ ಪರಿಸ್ಥಿತಿಗಳ ಜೊತೆ ಯುದ್ಧ ಮಾಡ್ಬೇಕಾಗಿಲ್ಲ, ನಿಮ್ಮ ಮನಸ್ಸಿನ ಯುದ್ಧ. ನಿಮ್ಮ ಮನಸ್ಸಿನ ಯುದ್ಧವನ್ನು ಗೆಲ್ಲದೆ ಹೊರಗಿನ ಪರಿಸ್ಥಿತಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನಸ್ಸು ಒಂದು ರಣರಂಗ ಭೂಮಿ. ಹೊರಗಡೆಯಿಂದ ದುರಾತ್ಮನ ಏನ್ ಮಾಡ್ತಾನೆ ಅಂತಂದ್ರೆ ನಿಮ್ಮ ಮೇಲೆ ಹಿಡಿತ ಚಲಾಯಿಸ್ಲಿಕ್ಕಾಗಿ, ನಿಮ್ಮ ಇಡೀ ಭವಿಷ್ಯವನ್ನ ತನ್ನ ಹತೋಟಿ ತೆಗೆದುಕೊಳ್ಳಿಕ್ಕಾಗಿ ನಿಮ್ಮ ಪಂಚೇಂದ್ರಿಯಗಳನ್ನು ಬಳಸ್ಕೊಳ್ತಾನೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮವನ್ನು ಬಳಸ್ಕೊಳ್ತಾನೆ. ಅವುಗಳು ನಿಮ್ಗೆ ಏನ್ ಅನುಭವ ಆಗ್ತದೋ ಅದನ್ನೇ ಮಾತಾಡುವಂತ ನಿಮ್ಮ ಮೇಲೆ ಒತ್ತಡ ಇರ್ತಾನೆ. ಯಾವಾಗ ಅದು ಇದು ಅಂದ್ರೆ ಸಮಸ್ಯೆಗಳು ನಿಮ್ ಜೊತೆ ಮಾತಾಡ್ತದೋ, ಹೊರಗಡೆಯಿಂದ ಹೇಗಾದ್ರೂ ಮಾಡಿ ಒಳಗಡೆ ಪ್ರವೇಶಿ ಪ್ರವೇಶಿಸಿ ನಿಮ್ಮ ಮನಸ್ಸನ್ನು ಹತೋಟಿ ತೆಗೆದುಕೊಳ್ಳೋದ್ರ ಮೂಲಕ ನಿಮ್ಮ ಜೀವನವನ್ನು ಹತೋಟಿ ತೆಗೆದುಕೊಳ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇರ್ತಾನೆ. ಅದು ಹೊರಗಡೆಯಿಂದ ಒಂದು ಕಡೆ. ಇನ್ನೊಂದು ಕಡೆ ದೇವರು ಕೂಡ ನಿಮ್ಮ ಒಳಗಡೆ ಇದ್ದಾರೆ, ಪವಿತ್ರ ಆತ್ಮರು ನಿಮ್ಮ ಒಳಗಡೆ ಇದ್ದಾರೆ. ಒಳಗಡೆ ಇರುವಂತಹ ಪವಿತ್ರ ದೇವರು ನಿಮ್ಮ ಒಳಗಡೆಯಿಂದ ಜಸ್ಟ್ ಮಾತನಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಏ ನೀನು ನನ್ನ ಮಾತನ್ನ ಕೇಳ್ಬೇಕು, ನನ್ನ ಸ್ವರವನ್ನು ಕೇಳಿಸ್ಕೊಂಡು ನನ್ನ ಸ್ವರಕ್ಕೆ ತಕ್ಕಂತೆ ನೀನ್ ಬಾಯಿ ನುಡಿ, ಪದೇ ಪದೇ ನುಡಿ. ನಿನ್ನ ಮನಸ್ಸು ಏನ್ ಹೇಳ್ತಾ ಇದೆಯೋ ಹೊರಗಡೆಯಿಂದ ಅದನ್ನ ಕೇಳ್ಬೇಡ. ಬದಲಾಗಿ ನಿನ್ನ ಮನಸ್ಸನ್ನ ನನ್ನ ವಾಕ್ಯನ ಪದೇ ಪದೇ ನುಡಿಯೋದ್ರ ಮೂಲಕ ನಿನ್ನ ಮನಸ್ಸು ನವೀಕರಣ ಮಾಡು. ನನ್ನ ಮಾತು ಜೊತೆ ಒಪ್ಪಂದ ಮಾಡ್ಕೋ. ಹೊರಗಿನ ಪರಿಸ್ಥಿತಿ ಬಗ್ಗೆ ಶತ್ರು ಏನಂತ ಮಾತಾಡ್ತಾ ಇದ್ದಾನೋ ಅದ್ರ ಜೊತೆ ಒಪ್ಪಂದ ಮಾಡ್ಕೋಬೇಡ. ಯಾಕೆ ನೀನು ಅವನ ಜೊತೆ ಒಪ್ಪಂದ ಮಾಡಿಕೊಂಡ್ರೆ ಇಬ್ಬರು ಒಪ್ಪಂದ ಮಾಡಿಕೊಂಡು ನಿನ್ನ ಅದನ್ನೇ ಬಾಯ್ಕೊಂಡಿದ್ರೆ ಅದು ನಿನ್ನ ಜೀವನದಲ್ಲಿ ಜಾರಿಗೆ ಬಂದ್ಬಿಡ್ತದೆ. ಅದಕ್ಕೆ ನನ್ನ ಜೊತೆ ಒಪ್ಪಂದ ಮಾಡ್ಕೋ, ನಾನೇನ್ ಹೇಳ್ತಾ ಇದ್ದಾನೋ ಅದನ್ನ ಬಾಯ್ಕ್ ನುಡಿ. ನೀನ್ ಯಾವಾಗ ನನ್ನೊಂದಿಗೆ ಒಪ್ಪಂದ ಮಾಡಿಕೊಂಡು ನನ್ನ ನುಡಿಯನ್ನ ಬಾಯ್ಕ್ ನುಡಿತೀಯೋ ಆಗ ನಿನ್ನ ಮನಸ್ಸಲ್ಲಿ ಮಾತಾಡ್ತಿರುವಂತಹ ಆ ಸಮಸ್ಯೆಗಳ ಆಲೋಚನೆಗಳನ್ನ ನೀನು ಕೊಂದಾಕಿ ಆ ಪರಿಸ್ಥಿತಿಯನ್ನು ಕೂಡ ಸಂಪೂರ್ಣ ನಾಶಗೊಳಿಸಬಹುದು. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಇಲ್ಲೂ ಕೂಡ ಅದೇ ರೀತಿ ಪ್ರಭು ಯೇಸು ಈ ಮರದ ಹಣ್ಣನ್ನು ತಿನ್ನಬಾರದು ಎಂಬುದಾಗಿ ಹೇಳಿದ ತಕ್ಷಣ ಪ್ರಿಯರೇ, ತದನಂತರ ಮಾರನೇ ದಿನ ಅದೇ ರಸ್ತೆಯಲ್ಲಿ ಹಿಂದಿರುಗಿ ಬರುವಾಗ ಆ ನುಡಿಗಳು ಆ ಮರದ ಮೇಲೆ ಎಂತ ಪರಿಣಾಮವನ್ನು ಬೀರುತ್ತೆ ಎಂಬುದಾಗಿ ನಾವಿಲ್ಲಿ ನೋಡ್ತಾ ಇದ್ದಾವೆ. ಹೌದಾ? ಹಾಗಾದ್ರೆ ಪ್ರಭು ಯೇಸುವಿನ ಬಾಯಿಂದ ಬಂದಂತಹ ಆ ಪರಿಸ್ಥಿತಿಗೆ ವಿರುದ್ಧವಾದ ನುಡಿಗಳು, ನಕಾರಾತ್ಮಕ ನುಡಿಗಳು ಆ ಮರವನ್ನ ಕೊಲೆ ಮಾಡ್ತಾ ಮಾಡ್ಲಿಲ್ವಾ? ಹಾಗಾದ್ರೆ ಅದೇ ತರ ನಿಮ್ಮ ಬಾಯಿಂದ ಬರುವಂತಹ ನುಡಿಗಳಿಂದ, ವಿಶ್ವಾಸ ನುಡಿಗಳಿಂದ ನಿಮ್ಮ ಜೀವನದಲ್ಲಿರುವಂತಹ ದುಶ್ ದುಶ್ಚಟಗಳನ್ನ, ನಿಮ್ಮ ಜೀವನದಲ್ಲಿರುವಂತಹ ಯಾವುದು ನಿಮ್ಮ ದಾಂಪತ್ಯ ಜೀವನದಲ್ಲಿರುವಂತಹ ಅನೈತಿಕ ಸಂಬಂಧವನ್ನ, ನಿಮ್ಮ ಜೀವನದಲ್ಲಿರುವಂತಹ ಸಾಲವನ್ನ, ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳನ್ನ ಕೊಲೆ ಮಾಡ್ಬೋದಾ, ಮಾಡ್ಲಿಕ್ಕಾಗಲ್ವಾ?
ಯಾವುದೇ ಪಾಪಗಳನ್ನು ಕೂಡ ನಿಮ್ಮ ಬಾಯಿಂದ ಬರುವಂಥ ವಿಶ್ವಾಸ ನುಡಿಗಳಿಂದ ಸಂಪೂರ್ಣವಾಗಿ ನಾಶಪಡಿಸಬಹುದು. ಹಾಲೆಲೂಯ, ಹಾಲೆಲೂಯ. ಸಮಸ್ಯೆಗಳಿಗೆ ನೀವು ಯಾವುದೇ ಹೆಸರನ್ನು ಕೊಡಿ, ಆ ಎಲ್ಲಾ ಸಮಸ್ಯೆಗಳನ್ನ ನಿಮ್ಮ ಬಾಯಿಂದ ಬರುವಂತ ನುಡಿಗಳಿಂದ ನಾಶಗೊಳಿಸಬಹುದು. Hallelujah, hallelujah.